ಬಂತು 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 ಸ್ನೇಹಿತರೆ. ಎಸ್, ನಾವು ಆ ಕಾತುರದಿಂದ 4 ಮಂತ್ಸ್ ಇಂದ ಪ್ರೀ ಬುಕಿಂಗ್ ಮಾಡ್ಕೊಂಡು ಕಾಯ್ತಿದ್ದಂತಹ ಸೀರೆ ಬಂದಿದೆ. Total 72 pieces pre booking ಮಾಡ್ಕೊಂಡಿದ್ರು. ಸೊ ಎಲಿಫೆಂಟ್ ಬಾರ್ಡರ್ ಅಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಪ್ರತಿ ಸತಿ ಸ್ಟಾಕ್ ಪ್ರೊಡಕ್ಷನ್ ಆದಾಗ್ಲೂ ಕೂಡ, ಅಂದ್ರೆ ಎಷ್ಟ್ ಸತಿ
ಸೊ ಲಾಸ್ಟ್ ಇಯರ್ ಅಲ್ಲಿ 4 ಮಂತ್ಸ್ ಬ್ಯಾಕ್ ತುಂಬಾ ಜನ ಪ್ರೀ ಬುಕಿಂಗ್ ಮಾಡ್ಕೊಂಡು ವೇಟ್ ಮಾಡಿದ್ದಾರೆ. ಅದೇ ದಿನ ವಿತ್ ಇನ್ 2 ಅವರ್ಸ್ ಅಲ್ಲಿ ಫುಲ್ ಸ್ಟಾಕ್ ಔಟ್ ಆಗಿತ್ತು ಸ್ಯಾರಿ.
ಆಯ್ತು. ನೋಡಿ, ಇದು ಆಕ್ಚುಲಿ ಸ್ಯಾರಿ ಬಂದು, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಕ್ಕ ತುಂಬಾ ಜನ ಕಾಯ್ತಿದ್ದಂತಹ ಎಲಿಫೆಂಟ್ ಬಾರ್ಡರ್ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ.
ಎಲಿಫೆಂಟ್ ಬಾರ್ಡರ್.
ಹಾಗೆ ಇಲ್ಲಿ ನೀವು ನೋಡೋದಾದ್ರೆ, ಇದು ನೋಡಿ, ಇದು ಬಂದು ಬ್ಲೌಸ್.
Blouse part.
S, ಈ ಬ್ಲೌಸ್ಗೆ ಅಂತಾನೆ ಎಷ್ಟು ಜನ ಫಿದಾ ಆಗೋಗಿದ್ರು. Blouse main thing. ಹಾಗೆ ನೀವು ಇಲ್ಲಿ ಸೂಕ್ಷ್ಮವಾಗಿ ನೀವು ಇಲ್ಲಿ ಗಮನಿಸೋದಾದ್ರೆ, ಎಲ್ಲೋ ಎಲ್ಲೋ ಕಲರ್ ಕಾಣ್ತಿದೆಲ್ಲ, ಇದೆಲ್ಲ ಬಂದು ಜರಿ. ಸೊ ಯಾವುದೇ ರೀತಿ ಡ್ಯಾಮೇಜ್ ಇರಲ್ಲ, ಲೈನ್ ಲೈನ್ ತರ ಇರುತ್ತೆ.
ಜರಿ ಬಂದೇ ಬರುತ್ತೆ. ಎಲ್ಲ ಸ್ಯಾರಿನೂ ಈ ಥರ ಬಂದೇ ಬರುತ್ತೆ. ಅದೇನು ಡ್ಯಾಮೇಜ್ ಅಲ್ಲ. ಡ್ಯಾಮೇಜ್ ಇನ್ the sense ಬಂದು ತೂತು, ಕಟ್ಟಾಗಿರೋದು, ಈ ಥರ ಏನಾದರೂ ಇದ್ರೆ ಡ್ಯಾಮೇಜ್. ಅದನ್ನೆಲ್ಲ ನಾವು ರಿಟರ್ನ್ ತೊಗೊಂಡು ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ. ಪ್ರೈಸ್?
ಪ್ರೈಸ್ ಅಗೇನ್, ಇದು ಆಕ್ಚುಲಿ ಈ ಸತಿ ಬಂದಿರೋದು ಡೈಯರ್ ನನಗೆ ಪ್ರೈಸ್ ಜಾಸ್ತಿ ಕೊಟ್ಟಿದ್ದಾರೆ. ಬಟ್ ಲಾಸ್ಟ್ ಟೈಮ್ ನಾವು ಆಲ್ರೆಡಿ ಹೇಳ್ಬಿಟ್ಟಿದ್ವಿ 2859 ಅಂತ ಹೇಳಿ. ಸೊ ಹಾಗಾಗಿ ಅದೇ ಪ್ರೈಸ್ ಅನ್ನ ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಮೇಲೆ ಹಾಕ್ತಾ ಇಲ್ಲ ಎಕ್ಸ್ಟ್ರಾ ಪ್ರೈಸ್.
ಸೊ ಈ ಸತಿ ಎಷ್ಟು ಎಷ್ಟು ಪೀಸಸ್ ಬಂದಿದೆ?
32 ಪೀಸಸ್ ಬಂದಿದೆ. ಅದಲ್ಲದೆ 160 ಪೀಸಸ್ ರಾ ಸ್ಟಾಕ್ ಅಲ್ಲಿ ರೆಡಿ ಇದೆ. ಯಾರಿಗಾದ್ರೂ colour dyeing, particular colour dyeing ಬೇಕು ಅಂದ್ರೆ, ಬಲ್ಕಲ್ಲಿ ಬೇಕು, ಒಂದು 10 12 ಪೀಸ್ ಹೇಳ್ತೀರಾ ಒಂದೊಂದು ಕಲರ್ ಅಲ್ಲಿ ಅಂದ್ರೆ ಮಾಡಿಸ್ಕೊಡ್ತೀನಿ.
ಯಾಕೆ ಇದೊಂದು ಆರೆಂಜ್ ಅಂಡ್ ಪಿಂಕ್ ಮಾತ್ರ ರೀಸ್ಟಾಕ್ ಮಾಡ್ಸಿರೋದು? ಬೇರೆ ಕಲರ್ಸ್ ಯಾಕಿಲ್ಲ ಇದರಲ್ಲಿ?
ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಿತ್ತು. ಸೊ ಹಾಗಾಗಿ ಆರೆಂಜ್ ಅಂಡ್ ಪಿಂಕ್ ರೀಸ್ಟಾಕ್ ಮಾಡಿಸಿದ್ವಿ.
ಆ್ಯಂಡ್ ಇದೆಲ್ಲ ಬೇರೆ ಕಡೆ ಸಿಗುತ್ತಾ, ಎಲಿಫೆಂಟ್ ಬಾರ್ಡರ್?
ಎಲಿಫೆಂಟ್ ಬಾರ್ಡರ್ ಯಾವ ಕಡೆನೂ ಸಿಗ್ತಾ ಇಲ್ಲ.
ಬೇರೆ ಕಡ್ಡಿ ಬನಾರಸ್ ಎಲ್ಲ ಕಡೆನೂ ಸಿಗ್ತಿದೆ, ಬಟ್ ದೀಸಾ ಫ್ಯಾಷನಲ್ಲಿ ಮಾತ್ರ ಎಲಿಫೆಂಟ್ ಬಾರ್ಡರ್ ಸಿಗ್ತಾ ಇರೋದು.
ಬೆಂಗಳೂರಲ್ಲಿ ಬರ್ತಾ ಇರೋ ಪ್ರೊಡಕ್ಷನ್ ಎಲ್ಲ ನನಗೆ ಬರ್ತಿದೆ ಇದು. ಸೊ ಅದೊಂದು ಹ್ಯಾಪಿ ಆದಂತ ವಿಷಯ ಅಂತ.
ಅದು ಕೂಡ ನಾವು 4 ಮಂತ್ಸ್ ವೆಯ್ಟ್ ಮಾಡಾದ್ಮೇಲೆ ಸಿಕ್ಕಿರೋದು.
ಸಿಕ್ಕಿರೋದು. ಎಸ್, ರೆಡಿ ಸ್ಟಾಕ್ ಅಲ್ಲಿ ಇಷ್ಟು ಅವೈಲೇಬಲ್ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು.
ಆ್ಯಂಡ್ ಇಲ್ಲಿ ಚೆಕ್ಕಿಂಗ್ ಕೂಡ ನಡೀತಿದೆ, ನೋಡ್ತಾ ಇರ್ಬೋದು.
ಚೆಕಿಂಗ್ ಆಗ್ತಾ ಇರುತ್ತೆ. ಪ್ರತಿ ಒಂದು ಸಾರಿ ಕೂಡ ಚೆಕಿಂಗ್ ಆಗಿನೇ ಪ್ಯಾಕ್ ಆಗುತ್ತೆ. ಸೊ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಎಡಿಷನ್.
ಆ್ಯಂಡ್ ಡ್ಯಾಮೇಜ್ದು ಏನು ಪ್ರಾಬ್ಲಮ್ ಇರಲ್ಲ, because ಇಲ್ಲಿ ಫಸ್ಟ್ ಟೈಮ್ ಚೆಕಿಂಗ್ ನಡೆಯುತ್ತೆ, ಆಮೇಲೆ ಸೆಕೆಂಡ್ ಚೆಕಿಂಗ್ ನಡೆಯುತ್ತೆ, ಆಮೇಲೆ ಅಲ್ಲಿ ಥರ್ಡ್ ಚೆಕಿಂಗ್ ನಡೆಯುತ್ತೆ. ನೆಕ್ಸ್ಟು ಇವ್ರು ಪ್ಯಾಕಿಂಗ್ ಮಾಡಿ ಎತ್ತಿಡ್ತಾರೆ. ಈ ಥರ ಇರುತ್ತೆ. ಯಾವುದು ಡ್ಯಾಮೇಜ್ ಇರೋದು ಪ್ರಾಬ್ಲಮ್ ಇರಲ್ಲ. ಅದೇ ಟೈಮಲ್ಲಿ ಸ್ಯಾರಿ ಬಂದಿದೆ.
ಮಾಡ್ಕೋಬೇಕು. Price ₹2859.
Already more than 72 pieces pre ಬುಕ್ಕಿಂಗಲ್ಲೇ ಇದೆ. ಸೊ 72 pieces pre booking ಹೋಗುತ್ತೆ. ಮಿಕ್ಕಿದೇನಿದೆ ಅದು ಮಿಕ್ಕಿದ ಆನ್ಲೈನ್ಗೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಬೇಕು. ಟೈಮ್ ಇರಲ್ಲ. ನಾವು ನಂಬರ್ ಕಳಿಸಿದ ತಕ್ಷಣ ಬುಕ್ ಮಾಡ್ಕೊಬೇಕು. ಆ್ಯಂಡ್ ನಿಮ್ಮ name, number, address, pin code ಕಳಿಸ್ಕೊಡ್ಬೇಕು.
ಚಾಟ್ ಮಾಡಿ. ಅಂದ್ರೆ ಒಬ್ರು ಒಂದೇ ನಂಬರ್ ಜೊತೆ ಚಾಟ್ ಮಾಡಿ, ಎರಡೆರಡು ನಂಬರ್ಗೂ ಒಟ್ಟಿಗೆ ಚಾಟ್ ಮಾಡಿ.
ಹಾಂ, ಎರಡು ನಂಬರಲ್ಲಿ ಏನಾದರೂ ಚಾಟ್ ಮಾಡಿ. ಎರಡು ಕಡೆನೂ ಪ್ಯಾಕಿಂಗ್ ಆದರೆ ನಾವು ಎರಡು ಕಡೆನೂ ಕಳಿಸ್ಕೊಡಲ್ಲ ಕನ್ಫರ್ಮ್ ಆಗೋವರೆಗೂ. ಓಕೆ, ಪ್ರೈಸ್ ಬಂದು 2859, free shipping. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ವಿಸಿಟ್ ಮಾಡಿ ತೆಗೆದುಕೊಳ್ಳೋರಿಗೆ ₹59 ಅಷ್ಟೇ ಕಡಿಮೆ ಇರುತ್ತೆ, because ಇದು ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋಂಥದ್ದು. ನೋಡಿ, ಸೂಪರ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ ಮಸ್ತಾಗಿದೆ.
ಕ್ವಾಲಿಟಿ ಅಂತೂ ಹೇಳ್ಕೊಳ್ಳೋದೇ ಬೇಡ, ಅಷ್ಟು ಸಕ್ಕತ್ತಾಗಿದೆ.
Thank you.